ಮತಗಟ್ಟೆ ಬಳಿ ಬಿಜೆಪಿ ಕಾರ್ಯಕರ್ತರಿಂದ ರಂಪಾಟ. ಮತಗಟ್ಟೆಯಲ್ಲಿ ಬಿಜೆಪಿ ಕಾರ್ಯಕರ್ತರನ್ನ ಓಡಿಸಿದ ಪೊಲೀಸರು. ಪೊಲೀಸ್ ಅಧಿಕಾರಿಯನ್ನ ತಳ್ಳಾಡಿದ ಬಿಜೆಪಿ ಕಾರ್ಯಕರ್ತರು. ಪೊಲೀಸ್ ಅಧಿಕಾರಿಯೊಂದಿಗೆ ವಾಗ್ವಾದ. ಕಾಂಗ್ರೆಸ್ ಅಭ್ಯರ್ಥಿ ಪದ್ಮರಾಜ್ ಮತ ಚಲಾಯಿಸಿ ಹೊರಗೆ ಬಂದಾಗ ಘಟನೆ. ಮತಗಟ್ಟೆಯಲ್ಲಿ ಬಿಜೆಪಿ ಕಾರ್ಯಕರ್ತರು ರಂಪಾಟವನ್ನ ನಡೆಸಿದಂತಹ ಘಟನೆ ನಡೆದಿದೆ. ಪೊಲೀಸ್ ಅಧಿಕಾರಿಯನ್ನ ತಳ್ಳಾಡಿದ್ದಾರೆ ಬಿಜೆಪಿ ಕಾರ್ಯಕರ್ತರು. ಪೊಲೀಸ್ ಅಧಿಕಾರಿಯೊಂದಿಗೆ ವಾಗ್ವಾದಕ್ಕೂ ಕೂಡ ಇಳಿದಿದ್ದಾರೆ. ಮಂಗಳೂರಿನಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಪದ್ಮರಾಜ್ ಆರ್ ಪೂಜಾರಿ ಮತ ಚಲಾಯಿಸಿ ಮತಗಟ್ಟೆಯಿಂದ ಹೊರಗೆ ಬಂದಂತಹ ಸಂದರ್ಭದಲ್ಲಿ ಘಟನೆ ನಡೆದಿದೆ. ಬಿಜೆಪಿ ಕಾರ್ಯಕರ್ತರು ಮತಗಟ್ಟೆಯ ಬಳಿಯೇ ರಂಪಾಟವನ್ನ ನಡೆಸಿದ್ದಾರೆ. ಅವರನ್ನ ತಡೆಯೋದಕ್ಕೆ ಬಂದಂತಹ ಪೊಲೀಸ್ ಅಧಿಕಾರಿಯನ್ನೇ ಬಿಜೆಪಿ ಕಾರ್ಯಕರ್ತರು ತಳ್ಳಾಡಿದ್ದಾರೆ. ಮತಗಟ್ಟೆಯಲ್ಲಿ ಬಿಜೆಪಿ ಕಾರ್ಯಕರ್ತರನ್ನ ಬಳಿಕ ಓಡಿಸಿದ್ದಾರೆ ಪೊಲೀಸರು.
ಆಚೆ ಕರೆಕ್ಟ್ ಮಾಡಿ.
ನೀವು
ಏ, ಒಳಗ್ ಕೂರ್ಸ್ಬಿಡ್ತೀನಿ ಸಂಜೆ ಹೋಗು ಹೊರಗಡೆ.
ಅದೆಲ್ಲ ನೋಡಿದೆ ಅಮ್ಮ.
ಆಯ್ತು ಬರ್ರಿ, ಬಿಡಿ ಬಿಡಿ, ನೀವು ಬಿಡಿ ಅಂದ್ರೆ ನಾವು ಹ್ಯಾಂಡಲ್ ಮಾಡ್ತೇವೆ, ನಾವು ಹ್ಯಾಂಡಲ್ ಮಾಡ್ತೇವೆ. ಏನ್ ಹ್ಯಾಂಡಲ್ ಮಾಡ್ತೀರಾ? ನಾವು ಹ್ಯಾಂಡಲ್ ಮಾಡ್ತೇವೆ ಸರ್. ಸುಮ್ಮನೆ ಏ ಮಿಸ್ಟರ್, ಹೋಗಿ ಕಡೆ, ಎಲೆಕ್ಷನ್ ಹೋಗಡೆ ಹೋಗಡೆ.
ಯಾರ ನೋಡಿ ಮಾತಾಡಿ.
ಯಾವ ಯಾವ ಸಕ್ಯೂರಿ ಸಕ್ಯೂರಿ
ಬೇಡ ಬೇಡ,
ಮರ್ಯಾದೆ ಬಿಡ್ಬೇಕು, ಬಿಡ್ಬೇಕು ಅಂದ್ರೆ ಬಿಡ್ಬೇಕು, ಬಿಡ್ಬೇಕು ಅಂದ್ರೆ ಬಿಡ್ಬೇಕು.
ನೀವು ನಿಂತು ಮಾತಾಡಿ,
ಮರ್ಯಾದೆ ಹೋಗ್ತೇ ಹೋಗ್ಬೇಕಷ್ಟೇ.
ನಿಂತು ಮಾತಾಡಿ.
ಎಲೆಕ್ಷನ್ ನಡೀತಾ ಇದೆ ರೀ, ಎಲೆಕ್ಷನ್ ನಡೀತಾ ಇದೆ.
ಅಲ್ಲ ಗೊತ್ತಾಯ್ತು, ನಿಂತು
ಹೋಗಿ ಹೋಗಿ ಸೀದಾ ಹೋಗಿ ಹೋಗ್ರಿ ಹೋಗಿ ಹೋಗಿ
ಹತ್ತು ಒಂದೇ ಸೈಡ್ ಗೊತ್ತಲ್ಲ ನಿಂತು ಅಲ್ಲ, ನಿಂತು
ಹೋಗಿ ಹೋಗಿ. ಎತ್ತಪ್ಪಲ್ಲ ಇದೆ, ಎತ್ತಪ್ಪಲ್ಲ. ಎಲೆಕ್ಷನ್ ನಡೀತಾ ಇದೆ, ಅರ್ಥ ಆಯ್ತಾ?
ಒಂದು ನಿಮಿಷ ಮಾತಾಡಿ.
ಹೋಗ್ ಹೋಗ್ ಹೋಗಪ್ಪ, ನಾನ್ ಬೆಲೆ ಕೇಸ್ ಹೋಗ್ತೀಯ
ಅಲ್ಲ, ಎಲ್ಲ ರೂಲ್ ನಮ್ಗೆ ಗೊತ್ತುಂಟ.
ಹೋಗಪ್ಪ.
ನಿಂತು ಮಾತಾಡಿ ಅಲ್ಲ, ವಾಯ್ಸ್ ಮಾತಾಡಿದಲ್ಲ.
ವಾಯ್ಸ್ ರೈಸ್ ಮಾಡಬೇಡ ಮಿಸ್ಟರ್. ಹೋಗ ಆ ಕಡೆ.
ನೂರು ಮೀಟರ್ ಹೋಗ್ರಿ, ಅಣ್ಣ, ನಾನು ಆಗದಿಂದ ನೋಡಿ
ನಾನು ಹೇಳ್ತಾ ಇದ್ದೀನಿ, ಹೇಳ್ತಾ ಇದ್ದೀನಿ, ಪದೇ ಪದೇ ಹೇಳ್ತೀನಿ, ಬೇಡ ಬೇಡ.
ನಾಗರಾಜ್ ಅವರೇ,
ನಾಗರಾಜ ಅಲ್ಲ, ಹೋಗ, ಮಂಡಲ ಅದಾರ, ಹೋಗ ಹೋಗ ಹೋಗಪ್ಪ ಆ ಕಡೆ.
ನಾಗರಾಜ್ ಅವರೇ ಅಂತ ಹೇಳಿ, ನಾಗರಾಜ್
ಹೋಗ್ತಿಲ್ಲ ನಾನು, ಹೋಗ್ತಿಲ್ಲ ನಾನು.
ನೂರು ಮೀಟರ್ಗೆ ಹೋಗಪ್ಪ, ಸುಮ್ಮನೆ ಹೇಳ್ತಲ್ವಾ?
ಏನ್ ಹೆಸರು?
ಆಗದಿಂದ ಹೇಳ್ತಾ ಇದ್ದೇನೆ.
ಸರ್ ಆಯ್ತಲ್ಲ, ಕ್ಲಿಯರ್ ಆಯ್ತಲ್ಲ ಸರ್? ಸರ್ ಕ್ಲಿಯರ್ ಆಯ್ತಲ್ಲ ಸರ್? ಹೋಗಿ ಸರ್, ಕ್ಲಿಯರ್ ಮತ್ತೆ ಸರ್
ನಾವು ಜಾಗ ಬಿಡ್ತಾ ಇದ್ದೇವೆ.
ಕರ್ಕೊಂಡು ಹೋಗಿ.
ಕೂಲ್ ನೀವನ್ನ.
ಕಮೆನ್ಸ್ ಆಗಿದ್ದು ಹಂಡ್ರೆಡ್ ಮೀಟರ್ ಒಳಗಡೆ.
ಹಂಡ್ರೆಡ್ ಮೀಟರ್ ಆಯ್ತು ಇವಾಗ.
ಅದು ನಾನು ಲೀಗಲಿ ತೋರಿಸ್ತೀನಿ. ನಾನು ಲೀಗಲಿ ತೋರಿಸ್ತೀನಿ ಹೋಗಿ.
ಆಯ್ತು.
ಲೀಗಲ್ ಇದೆ, ತೋರಿಸ್ತೀನಿ ಹೋಗಿ.
ಮತ್ತೆ
ಮತ್ತೆ ಇಲ್ಲಿ ಮುಖ ನೋಡಿದ್ರೆ
ಬಿಡಿ ಮಾರ್ರೆ.
ಆಯ್ತು, ಬರ್ತೀನಿ ಹೋಗು, ಮನೆ ಹತ್ರ ಬರ್ತೀನಿ ಹೋಗು. ಕೇಸ್ ರಿಜಿಸ್ಟರ್ ಮಾಡಿ ಬರ್ತೀನಿ ಹೋಗು.
ಪಕ್ಕದ ಅನ್ಬೋಡು ಮನೆ ಮೇಲೆ ಕುಲ್ಲೋಡ.
ನಿಮ್ಗೊಂದು ಮಾನ ಮರ್ಯಾದಿಲ್ವ ಮಾರ್ರೆ?